ಓಕೆ, ಬೆಳಗ್ಗೆ ಬೆಳಗ್ಗೆನೇ ನನಗೆ ತುಂಬಾ ಹೊಟ್ಟೆ ಹಸಿವಾಗ್ತಿತ್ತು. ಆಫ್ಕೋರ್ಸ್ ನಾವು ಎಕ್ಸಸೈಸ್ ಮಾಡಿದಾಗಂತೂ ತುಂಬಾ ಹೊಟ್ಟೆ ಹಸಿವಾಗುತ್ತೆ, ಅದಕ್ಕೇ ಬೆಳಗ್ಗೆನೇ ಜೋಳ ತಿಂತಾಯಿದ್ದೀವಿ. ಸೊ ಇದಕ್ಕೆ ಉಪ್ಪು ಖಾರ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆಯೇ ತಿಂಡಿ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಹೋಗ್ತಾ ಇದೆ. ಅಷ್ಟರೊಳಗೆ ಒಂದು ಪೋಸ್ಟ್ ಬಂತು. ಏನಾದರೂ ನಾವು ಪೇಮೆಂಟ್ ಮಾಡಿದರೆ ಆನ್ಲೈನು ಶಾಪಿಂಗ್ ಮಾಡ್ತೀವಿ ಅಲ್ವಾ, ಅದು ಪೇಮೆಂಟ್ ಆಗಿದ್ದರೆ ಪೋಸ್ಟ್ ಮುಖಾಂತರ ಬರುತ್ತೆ ನಮಗೆ. ಸೊ ಇದು ನಾನು ಟ್ರೇ ಮಾಡಿದೆ. ಇದು ಬಂದು ಮರದ್ದು. ಇದಕ್ಕೆ ಏನು ಬೇಕಾದರೂ ನಾವು ಹಿಡ್ಕೊಬಹುದು. ಇವಾಗ ಎಣ್ಣೆದು ಕ್ಯಾನ್ಸ್ ಎಲ್ಲ ಏನಾಗುತ್ತೆ, ನಾವು ಸ್ಟೀಲ್ ಜಾಲರಿ ಥರ ಏನು ಕ ತರಿಸ್ಕೊಂಡಿದೆ ಅದನ್ನು ಹಿಡ್ಕೊಂಡ್ರೆ ಫುಲ್ಲು ಜಡ್ ಜಡ್ ಹಂಗಾಗುತ್ತೆ. ಅದನ್ನು ಅವಾಗವಾಗ ವಾಶ್ ಮಾಡ್ಕೊತಾ ಇರಬೇಕು. ಸೊ ಈ ಥರ ಟ್ರೇನ ಆರಾಮಾಗಿ ವಾಶ್ ಮಾಡೋದಕ್ಕೂ ಕೂಡ ತುಂಬಾ ಈಸಿ ಅಂತ ಅನಿಸುತ್ತೆ, ಹಾಗೆ ತಗೋಬೇಕಾದ್ರೂ ತುಂಬ ಈಸಿ ಆಗುತ್ತೆ. ಸೊ ಇದನ್ನೊಂದು ಆರ್ಡರ್ ಮಾಡಿದ್ದೆ ಅಮೆಝಾನಿಂದ, ಅದು ಕೂಡ ಬಂತು. ಅದನ್ನು ಅಲ್ಲೇ ಇಟ್ಬಿಟ್ಟು ಇವಾಗ ಬೆಳಗ್ಗೆ ಮಾಮೂಲಿ ರಾಗಿ ರೊಟ್ಟಿ, ಅದ್ರ ಜೊತೆಗೆ ಸಾಂಬಾರು ಏನಾದರೂ ಇರುತ್ತೆ ಅಲ್ವಾ ನೆನ್ನೆದು, ಸೊ ಅದ್ರ ಜೊತೆಗೆ ತಿಂದ್ವಿ. ಮಗನಿಗೆ ನಾನಿವತ್ತು ಅಕ್ಕಿ ರೊಟ್ಟಿ ಹಾಕೊಟ್ಟಿದ್ದೆ, ಅವ್ನು ರಾಗಿ ರೊಟ್ಟಿ ತಿನ್ನೋದಿಲ್ಲ. ಅದೆಲ್ಲ ಮುಗಿದ ಮೇಲೆ ಇವಾಗ ಚಿಕನ್ ತರಿಸಿದ್ದೆ. ಆ್ಯಕ್ಚುಲಿ ಚಿಕನು ಡಯಟಲ್ಲಿ ಕೂಡ ಒಂದು ಎರಡೆರಡು ಪೀಸು ಮೂರು ಮೂರು ಪೀಸ್ ತಿನ್ಬಹುದು ಆರಾಮಾಗಿ. ಹಾಗಂತ ನಾನ್ ವೆಜ್ ಫುಲ್ಲು ಬಿಟ್ಟು ಡಯಟ್ ಮಾಡೋದಕ್ಕಾಗಲ್ಲ, ನಾನ್ ವೆಜ್ಜು ಕೂಡ ಇರಬೇಕು. ಯಾಕಂದರೆ ಅದರಲ್ಲಿ ಸಿಗುವಂಥ ಪ್ರೋಟೀನ್ ನಮಗೆ ಬೇರೆ ಯಾವುದ್ರಲ್ಲೂ ಕೂಡ ಅಷ್ಟು ಜಾಸ್ತಿ ಸಿಗೋದಿಲ್ಲ. ಸೊ ನಾನ್ ವೆಜ್ ಇರಲಿ ಅಂತ ಹೇಳ್ಬಿಟ್ಟು ಇವತ್ತು ಚಿಕನ್ ತರಿಸಿದ್ದೆ. ಚಿಕನ್ ಜಾಸ್ತಿ ನಾನು ಮಾಡೋದು ಅಂತ ನಿಮಗೂ ಕೂಡ ಗೊತ್ತಲ್ವಾ. ಸೊ ಫೈನಲಾಗಿ ಚಿಕನ್ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಅಡುಗೆ ಮನೆಯಲ್ಲಿ ಕೆಲವು ಪಾತ್ರೆಗಳಿದ್ವಿ, ಅದನ್ನೆಲ್ಲನೂ ವಾಶ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸಾಂಬಾರಿಗೆ ವಿಷಲ್ ಹಾಕ್ಬಿಟ್ಟು ಬಂದಿದ್ದೆ. ಇನ್ನು ಅನ್ನ ಮುದ್ದೆ ಎಲ್ಲ ಒಳಗಡೆನೆ ಮಾಡ್ಕೊಬೇಕಲ್ವ, ಸೊ ಹಾಗಾಗಿ ಪಾತ್ರೆಗಳನ್ನೆಲ್ಲ ವಾಶ್ ಮಾಡಿಕೊಂಡು ಬೆಳಗ್ಗೆ ತಿಂಡಿ ತಿಂದಿದ್ದೆಲ್ಲ ಹಾಗೆ ಇತ್ತು. ಸೊ ಹಾಗಾಗಿ ಮಾಡಿ ಅದೆಲ್ಲ ಮುಗಿಸ್ಕೊಂಡು ಆದಮೇಲೆ ನಾವು ಚಿಕನ್ನು ಹಾಗೆ ಸಾಂಬಾರು ಹೋಳಿಗೆನೇ ಬಿಡೋದಿಲ್ಲ, ಅದನ್ನು ಸಪ್ರೇಟಾಗಿ ತೆಗೆದು ಫ್ರೈ ಮಾಡ್ತೀವಿ.
ಸೊ ವಿಷಲೆಲ್ಲ ಬಂದಿತ್ತಲ್ವ, ಸೊ ಇವಾಗ ಫ್ರೈ ಮಾಡೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೆ, ಚೆನ್ನಾಗಿ ಬೆಂದಿದೆಯಾ ಹೇಗೆ ಅಂತ. ನಮ್ಮ ಮಾವಂಗೆ ತಿನ್ನೋದಕ್ಕಾಗಬೇಕಲ್ವ, ಸೊ ಅವ್ರಿಗೆ ಹಲ್ಲಿಲ್ಲ, ಹಾಗಾಗಿ ಚೆನ್ನಾಗಿ ಬೇಯಿಸಬೇಕು. ಇದು ಹಳೆ ಕುಕ್ಕರ್ಗಳು ಆಗಿರೋದ್ರಿಂದ ಅಂತೂ ತುಂಬ ಜಾಸ್ತಿ ವಿಷಲ್ಗಳನ್ನ ಹಾಕಿಸ್ಬೇಕು. ಸೊ ಫೈನಲಾಗಿ ಊಟನೂ ಕೂಡ ಮುಗಿಸ್ಕೊಂಡ್ವಿ. ಅದಾದಮೇಲೆ ನಾನು ಮನೆ ಕ್ಲೀನ್ ಮಾಡ್ಕೊಬೇಕು, ಸಂಜೆ ಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇವಾಗ ವರ್ಕ್ ಮಾಡಿದ್ದೆ ಅಲ್ವಾ, ಸ್ಲೀವ್ ವರ್ಕು. ನಮ್ಮ ನನಗಂತೂ ತುಂಬಾ ಇಷ್ಟ ಆಯಿತು ಈ ಥರ ವರ್ಕು. ಸ್ಲೀವ್ ವರ್ಕು ನಾನು ಸಿಂಪಲಾಗಿ ಈ ಥರ ಬಾರ್ಡ್ರ್ ಥರ ಮಾಡಿಬಿಟ್ಟು, ಇದ್ರ ಫುಲ್ ಪ್ಲೈನ್ ಇತ್ತು ಏನು ಬ್ಲೌಸ್ ಪೀಸು. ಸೊ ಹಾಗಾಗಿ ನಾನೇ ಒಂದು ರೀತಿ ಡಿಸೈನು ಡಿಸೈನ್ ಥರ ಕೊಟ್ಬಿಟ್ಟು ತುಂಬಾ ಡಿಸೈನ್ಸ್ಗಳನ್ನ ಹುಡುಕಿ ಹುಡುಕಿ ನನಗಂತೂ ಸಾಕಾಗ್ಬಿಡ್ತು. ಕೆಲವೊಂದು ಟೈಮಲ್ಲಿ ಏನು ಅಂತಂದರೆ ನಾವು ಓನಾಗಿ ಮಾಡ್ತೀವಿ ಅಂತ ಅಂದಾಗಲೇ ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ. ಸೊ ನಾನು ಯಾವಾಗಲೂ ಅಷ್ಟೇ ಓನಾಗಿ ಮಾಡೋದಕ್ಕೆ ಹೋಗ್ತೀನಿ ವರ್ಕ್ ಮಾಡಬೇಕಾದ್ರೆ, ಅದು ನನಗೆ ತುಂಬ ಟೈಮ್ ಹಿಡೀತು. ಸೊ ಫೈನಲಾಗಿ ಇವಾಗ ಸ್ಲೀವ್ ವರ್ಕ್ ಎಲ್ಲನೂ ಕೂಡ ಕಂಪ್ಲೀಟ್ ಆಯಿತು. ಅದಾದಮೇಲೆ ನೈಟು ನಾನ್ ವೆಜ್ ತಿನ್ನೋದು ಬೇಡ, ನೈಟು ಆದಷ್ಟು ಕಡಿಮೆ ಮಾಡಬೇಕು ಅಂತ ಹೇಳಿಬಿಟ್ಟು ಮಾಮೂಲಿ ಸಾಂಬಾರು ಇತ್ತಲ್ಲ, ಅದ್ರ ಜೊತೆಗೆ ಹೆಸರು ಕಾಳು ಹುಸ್ಲಿನ ಮಾಡ್ಕೊಂಡಿದ್ದೆ. ಸೊ ಇನ್ನು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಎಸ್ ಹಾಸನ್ಗೆ ಮಾವನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಅಂತ ಬಂದಿದ್ವಿ. ಹಾಗೆಯೇ ಮಗನಿಗೆ ಡ್ರೆಸ್ ತೊಗೊಂಡಿರಲಿಲ್ಲ, ಡ್ರೆಸ್ನ ಅವನಿಗೆ ಸೆಲೆಕ್ಟ್ ಮಾಡ್ಕೊಬೇಕಲ್ವ. ಹಾಗೆಯೇ ನನ್ನ ತಂಗಿ ಪಾಪುದು ಕೂಡ ನಾಮಕರಣ ಹತ್ರ ಬರ್ತಾ ಇದೆ. ಸೊ ಅವತ್ತೇ ಇವನ ಬರ್ತಡೇನೂ ಕೂಡ ಅಪ್ಪ ಅನೌನ್ಸ್ ಮಾಡಿದ್ದಾರೆ, ನನಗೆ ಗೊತ್ತೇ ಇರಲಿಲ್ಲ ಅವನ ಬರ್ತಡೇನೂ ಅವತ್ತೇ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಯಾಕಂದರೆ ಒಂದು ತ್ರೀ ಡೇಸ್ ಇರುತ್ತೆ. ಟ್ವೆಂಟಿ ಟೂಗೆ ನನ್ನ ತಂಗಿ ಪಾಪು ಹುಟ್ಟಿದ್ದು, ಟ್ವೆಂಟಿ ತ್ರೀಗೆ ಟ್ವೆಂಟಿ ಫೋರ್ಗೆ ನನ್ನ ಮಗ ಹುಟ್ಟಿದ್ದು. ಸೊ ಅವಳು ಟ್ವೆಂಟಿ ಟೂ, ಇವನು ಟ್ವೆಂಟಿ ಫೋರ್. ಹಾಗಾಗಿ ಕೇಕು ಅವಳಂತೂ ಕಟ್ ಮಾಡೋದಕ್ಕೆ ಬರಲ್ಲ ಪಾಪುಗೆ. ಸೊ ಇವಳಿಗೆ ಇವನ ಕೆಲೆನೇ ಕಟ್ ಮಾಡ್ಸೋಣ, ಅವತ್ತು ಬರ್ತಡೇನೂ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವಾಗ ಅವನಿಗೆ ಡ್ರೆಸ್ನ ತೊಗೊಂಡಿಯಾ ತೊಗೊಂಡಿಯಾ ಅಂತ ಅಪ್ಪ ಅಮ್ಮ ಇಬ್ಬರು ಸಿಕ್ಕಾಪಟ್ಟೆ ತಲೆ ತಿಂತಾಯಿದ್ರು. ಸೊ ಹೇಗಿದ್ರು ಮಾವನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದೀವಲ್ಲ, ಹಾಗೇ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಇವಾಗ ಫೈನಲಾಗಿ ಬಂದ್ವಿ. ಯಾವ ಡ್ರೆಸ್ ಸೆಲೆಕ್ಟ್ ಮಾಡಿದೆ ಅಂತ ಹೇಳಿಬಿಟ್ಟು ನಿಮಗೆ ನಾನು ಫಂಕ್ಷನ್ ಇರುತ್ತೆ ಅಲ್ವಾ, ಅವತ್ತೇ ಶೇರ್ ಮಾಡ್ತೀನಿ. ಅದೆಲ್ಲ ಮುಗಿಸ್ಕೊಂಡು ನೋಡಿ ನಾನು ಜ್ಯುವೆಲ್ರಿ ಶಾಪಿಗೆ ಬಂದಿದ್ದೆ. ಇದು ಬಂದು ಸಿಲ್ವರು ಆ್ಯಂಟಿಕ್ಕು ಎರಡು ಇರುವಂಥ ಜುವೆಲ್ ಜ್ಯುವೆಲ್ರಿ ಅಂಗಡಿ. ಇದು ಹಾಸನಲ್ಲಿದೆ. ತುಂಬ ಹಳೆ ಅಂಗಡಿ ಇದು, ನನಗೆ ತುಂಬ ಹಳೆ ಪರಿಚಯನೂ ಕೂಡ ಹೌದು ಇವರು. ಸೊ ಇವಾಗ ಸ್ವಲ್ಪ ಟ್ರೆಂಡಿಗೆ ತಕ್ಕನಾಗೇ ಚೇಂಜ್ ಆಗ್ತಾ ಇರ್ತಾರೆ, ಅಪ್ಡೇಟಿಂಗ್ ಆಗ್ತಾ ಇರ್ತಾರೆ ಅಲ್ವಾ ಎಲ್ಲರೂ. ತುಂಬಾ ಚೆನ್ನಾಗಿತ್ತು. ಹಾಗೆ ಒಂದು ಚಿಕ್ಕ ವಿಡಿಯೋ ಮಾಡ್ಕೋಬೋದಾ ಅಂತ ಕೇಳಿದೆ ಅವ್ರನ್ನ, ಖಂಡಿತ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಿಮಗೂ ಕೂಡ ಅದನ್ನು ಶೇರ್ ಮಾಡೋಣ. ನೀವು ಹಾಸನ ಸುತ್ತಮುತ್ತ ಇದ್ದರೆ ಆರಾಮಾಗಿ ಇವ್ರ ಶಾಪ್ಗೆ ಬಂದು ಬೈ ಮಾಡ್ಬೋದು. ಇದು ಬಿ ಫೋರ್ you ಅಂತ ಹೇಳಿಬಿಟ್ಟು ಬಿ ಫೋರ್ you ಅಂತ ಹೇಳಿಬಿಟ್ಟು ಇವ್ರದ್ದು ಅಂಗಡಿ ನೇಮು. ಸೊ ನನಗೆ ಅಂಗಡಿ ನೇಮು ಹೋದ ಸರಿ ಎಲ್ಲ ಹೋದಾಗ ನೋಡಿರಲಿಲ್ಲ. ಸೊ ಇವಾಗ ಎಲ್ಲನೂ ಕೂಡ ನೋಡಿಕೊಂಡು ಅವ್ರ ಹತ್ರ ಮಾತಾಡಿಸ್ಕೊಂಡು, ಇವ್ರದ್ದು ಆನ್ಲೈನ್ ಶಾಪಿಂಗ್ ಏನೂ ಇರೋದಿಲ್ಲ. ಸೊ ನಾನು ಕೆಲವೊಂದು ಐಟಮ್ಗಳನ್ನ ತೊಗೋಬೇಕಿತ್ತು.
ಸೊ ಸಿಲ್ವರಿಗೆ ಸಂಬಂಧಪಟ್ಟಾಗೆ ಆ್ಯಂಟಿಕಲ್ಲೂ ಕೂಡ ಒಂದೆರಡು ತೊಗೊಂಡೆ, ಹಾಗೆಯೇ ಸಿಲ್ವರಿಗೆ ಸಂಬಂಧಪಟ್ಟಾಗೇನು ತೊಗೊಂಡೆ. ಅದನ್ನು ಏನು ಕೂಡ ಇವಾಗ ನಿಮ್ಮ ಜೊತೆ ಶೇರ್ ಮಾಡೋದಿಲ್ಲ, ಅದು ಎಲ್ಲನೂ ಕೂಡ ನಿಮಗೆ ಶೇರ್ ಮಾಡೋದು ಅದು ಫಂಕ್ಷನಲ್ಲಿ ಹಾಕ್ಕೊಂಡಾಗಲೇ ನೀವು ಅದನ್ನೆಲ್ಲ ನೋಡೋರಂತೆ, ಓಕೆನಾ? ಸೊ ಇವಾಗ ಎಸ್ ಎಲ್ಲನೂ ಮುಗಿಸ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಸೊ ಮನೆಗೆ ಹೋದ್ಮೇಲೆ ನಿಮಗೆ ಹೇಗಾಯಿತು ಏನು ಎತ್ತ ಅಂತ ಹೇಳಿಬಿಟ್ಟು ಅದನ್ನೆಲ್ಲನೂ ಕೂಡ ಕ್ಲಿಯರಾಗಿ ಮನೆಗೆ ಹೋದ್ಮೇಲೆ ತಿಳಿಸ್ತೀನಿ. ತುಂಬ ದಿನ ಆಗಿತ್ತು ನಾನು ಕೂಡ ವ್ಲಾಗನ್ನ ಹಾಕಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಿದ್ದೆ. ತುಂಬಾ ಕೆಲಸಗಳು, ಹಾಗೆ ಮಾವಂಗೆ ಹುಷಾರಿಲ್ಲದೆ ಇರೋದ್ರಿಂದ ಅವರು ನೋಡ್ಕೊಳ್ಳೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಇದೆಲ್ಲ ಕೂಡ ಆಗ್ತಾ ಇದೆ. ಮುಂದೆ ಮುಂದೆ ನಿಮಗೆ ಗೊತ್ತಾಗುತ್ತೆ ಏನೇನೆಲ್ಲ ಆಗುತ್ತೆ, ಏನೇನೆಲ್ಲ ಇದೆ ಅಂತ ಹೇಳಿಬಿಟ್ಟು. ಸೊ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ ಅಲ್ವಾ, ಸೊ ಆವಾಗಲೇ ಹೇಳ್ತೀನಿ. ಇವಾಗ ಮನೆಗೆ ಹೋದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಯ್, ಎಸ್, ಮನೆಗೆ ಬಂದ್ವಿ. ಬಂದಾದಮೇಲೆ ಸ್ವಲ್ಪ ಕೆಲಸಗಳಿತ್ತು, ಅದೆಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಏನೆಲ್ಲ ಜ್ಯುವೆಲ್ಸ್ ತೊಗೊಂಡೆ ಅದನ್ನೆಲ್ಲನೂ ನಾನು ಫಂಕ್ಷನ್ನು ಇನ್ನೇನು ತುಂಬ ಹತ್ತಿರದಲ್ಲೇ ಇದೆ, ಆವಾಗಲೇ ತೋರಿಸ್ತೀನಿ, ಓಕೆ. ಸೊ ಹಾಗೆಯೇ ಒಂದು ಗೋಲ್ಡ್ ಜುಮ್ಕನೂ ಕೂಡ ತಗೊಂಡೆ ಇಲ್ಲೇ ಚನ್ನರಾಯಪಟ್ಟಣದಲ್ಲಿ. ಯಾಕಂದರೆ ನಮಗೆ ಗೊತ್ತಿರೋ ಅಂಗಡಿಗಳಿಗೆ ಹೋಗಬೇಕು ಏನಾದರೂ ಚಿನ್ನ ತಗೋತೀವಿ ಅಂತ ಅಂದರೆ. ಸೊ ಅದಕ್ಕೋಸ್ಕರ ಅಂತ ಹೇಳಿಬಿಟ್ಟು ಅದು ಅಪ್ಪನ ಕಡೆಯಿಂದ ನನಗೆ ಗಿಫ್ಟಾಗಿ ಬಂದಿರೋದು. ಸೊ ಇದಕ್ಕಿದ್ದಂಗೆ ಅಪ್ಪ ಕಾಲ್ ಮಾಡಿ ಒಂದು ಜಿವೆಲ್ ಏನಾದರೂ ತಗೋ ಅಂತ ಹೇಳಿದ್ರು. ಸೊ ಹಾಗಾಗಿ ನಮಗೆ ಗೊತ್ತಿರುವಂಥ ಅಂಗಡಿಗೆ ಹೋಗ್ಬಿಟ್ಟು ಒಂದು ಜುಮ್ಕನ ತೊಗೊಂಡೆ. ಸ್ವಲ್ಪ ಡಿಫ್ರೆಂಟ್ ಆಗಿದೆ, ನಂಗೆ ತುಂಬಾ ಇಷ್ಟ ಆಯಿತು. ಸ್ವಲ್ಪ ಓಲ್ಡ್ ಅಂತ ಅನ್ಸಿದ್ರು ಕೂಡ ನನಗೆ ತುಂಬಾ ಇಷ್ಟ ಆಯಿತು ಆ ಡಿಸೈನ್. ಆ ಡಿಸೈನ್ನ ನಾನು ಫಂಕ್ಷನ್ ದಿನ ಹಾಕೊತೀನಿ ಅಲ್ವಾ, ಅವಾಗಲೇ ತೋರಿಸ್ತೀನಿ. ಯಾಕಂದರೆ ಸೊ ಏನೆಲ್ಲ ಜಿವೆಲ್ಸ್ಗಳಿದೆ ಅದೆಲ್ಲ ಅಮ್ಮನ ಮನೆಗೆ ಕೊಟ್ಟು ಕಳಿಸ್ದೆ, because ಇಲ್ಲಿಂದ ತೊಗೊಂಡು ಹೋಗೋದಕ್ಕಿಂತ ಅಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ಅಮ್ಮ ಎಲ್ಲ ಬಂದಿದ್ರಲ್ವ, ಸೊ ಅವ್ರಿಗೇನೆ ಕೊಟ್ಬಿಟ್ಟು ಹಾಗೆಯೇ ಕೆಲವೊಂದು ಐಟಮ್ಗಳನ್ನೆಲ್ಲ ತೊಗೋಬೇಕಿತ್ತು. ಸೊ ಅಮ್ಮನ ಜೊತೆಗೆ ಎಲ್ಲನೂ ಕೊಟ್ಟು ಕಳಿಸ್ದೆ ಅವ್ರಿಗೆ. ಸೊ ಹಾಗಾಗಿ ಅದು ಯಾವುದೂ ಕೂಡ ನಿಮ್ಮ ಹತ್ರ ಆದಷ್ಟು ಶೇರ್ ಮಾಡ್ತಾ ಇಲ್ಲ. ಇದು ನಾನು ಅಂಗಡಿ ತೋ ನಿಮಗೆ ಜ್ಯುವೆಲ್ರಿ ಅಂಗಡಿ ತೋರಿಸ್ದೆ ಅಲ್ವಾ, ಅಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಎಲ್ಲನೂ ಕೂಡ ತುಂಬಾ ಇಷ್ಟ ಆಯಿತು. ಅಂದರೆ ಇವಾಗ ಗೋಲ್ಡ್ ಅಂತ ಅಂದಾಗ ಸ್ವಲ್ಪ ಯೆಲ್ಲೋಯಿಶ್ ಬರುತ್ತೆ ಪಾಲಿಶು, ಹಾಗೆಯೇ ರೆಡ್ಡಿಶ್ ಬರುತ್ತೆ, ಅಂದರೆ ಮ್ಯಾಟ್ ಫಿನಿಶಿಂಗ್ ಅಂತಾರಲ್ವ, ಸೊ ಆ ಥರ ಬರುತ್ತೆ. ಸೊ ನನಗೆ ಗೋಲ್ಡಿಶ್ಗಿಂತ ಮ್ಯಾಟ್ ಫಿನಿಶಿಂಗ್ ತುಂಬಾ ಇಷ್ಟ ಆಗುತ್ತೆ. ಸೊ ಸಿಲ್ವರಲ್ಲಿ ನೀವು ನೋಡೋದಾದರೆ ಇವು ಎರಡು ಥರನೂ ಕೂಡ ಸಿಗುತ್ತೆ. ಸೊ ಹಾಗಾಗಿ ನನಗೆ ಸಿಲ್ವರಲ್ಲಿ ತುಂಬಾ ಇಷ್ಟ ಆಯಿತು ಅದು. ಸೊ ಫೈನಲಾಗಿ ತೊಗೊಂಡ್ವಿ, ತೊಗೊಂಡು ಬಂದ್ವಿ, ಮುಗಿಸ್ಕೊಂಡು ಬಂದಿದ್ದೆ ಆಯಿತು. ಫೈನಲಾಗಿ ನನ್ನ ಮಗಂದಂತೂ ಡ್ರೆಸ್ಗಳದ್ದು ಮುಗೀತು, ಆದರೆ ಶೂಸ್ ಏನೂ ತೊಗೊಳೋದಕ್ಕಾಗಲಿಲ್ಲ ಅವನಿಗೆ. ಹಾಗೆಯೇ ಸ್ಲಿಪ್ ಮಾವಂಗೆ ಕಾಲವೆಲ್ಲ ಇತ್ತಲ್ವ, ಸೊ ಹಾಗಾಗಿ ಅವರು ಜಾಸ್ತಿ ಹೊತ್ತು ಕುತ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಬರೀ ಡ್ರೆಸ್ ಮಾತ್ರ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ಸೊ ಇಷ್ಟು ಕೆಲಸ ಮುಗಿಸ್ಕೊಂಡು ಬಂದಿದ್ದಾಯಿತು. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ ಆದಷ್ಟು. ಇವಾಗ ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವರೆಲ್ರಿಗೂ ಕೂಡ ತುಂಬಾ thanks. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನು ಮುಂದೆನೂ ಕೂಡ ಸಪೋರ್ಟ್ ಮಾಡಿ. ಡೈಲಿ ವ್ಲಾಗ್ಸ್ಗಳಂತೂ ಬರುತ್ತೆ. ಇನ್ನು ಇವಾಗ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಒಂದು ಮೂರ್ನಾಲ್ಕು ದಿನ ಸ್ವಲ್ಪ ನಾನು ಗ್ಯಾಪ್ ತೊಗೊಂಡೆ. ಇನ್ನು ಡೈಲಿ ಹಾಕ್ತಾ ಹೋಗ್ತೀನಿ. ಓಕೆ, ಇನ್ನು ಹತ್ರದಲ್ಲೇ ಫಂಕ್ಷನ್ಗಳು ಕೂಡ ಸ್ಟಾರ್ಟ್ ಆಗುತ್ತೆ, ಅದು ಎಲ್ಲದೂ ಕೂಡ ನಿಮ್ಮ ಹತ್ರ ಆದಷ್ಟು ಶೇರ್ ಮಾಡ್ತೀನಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.